Tech Kannada YouTube channel ನಡೆಯುತ್ತೆ. ಸೊ ಆ ಒಂದು ಪತ್ರಿಕೆ ನನ್ನ ವಾಯ್ಸ್ ಬಾಕ್ಸ್ ನಲ್ಲಿ ಮತ್ತೆ ಕನ್ಫರ್ಮೇಶನ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಸಂಬಂಧ ಆ ಒಂದು ಪತ್ರಿಕೆಯ ಭಾಗವನ್ನ ಮುಂದೆ ಡಿಸ್ಕಸ್ ಮಾಡುವಂತ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡ್ತೇನೆ. ಸೊ ನಮ್ಮ ಈ ಒಂದು ವಿಡಿಯೋ ಮುಗಿದ ನಂತರ ಸಬ್ಸ್ಕ್ರೈಬ್ ಕೂಡ. ಸೊ ಒಂದು ಪಟ್ಟಿ 1 ಮತ್ತು ಪಟ್ಟಿ ಇರುತ್ತೆ. ಇಲ್ಲಿ ಮ್ಯಾಚ್ ಬೇಕು ಪ್ರಶ್ನೆ ಅಂದ್ರೆ ಪಟ್ಟಿ 2 ಮ್ಯಾಚ್ ಮಾಡಿ. ಸೊ ಇಲ್ಲಿ ಪಟ್ಟಿ 1 ಏನಿದೆ ಅಂತ ಉಳಿದ ಆಸ್ತಿಯ ಮಹತ್ವದ ಮೇಲೆ, ಅದೇ ರೀತಿಯಾಗಿ ಕಾರ್ಪೊರೇಷನ್ ಇತರೆ ಆದಾಯದ ಹಾಗೆ ವೈದ್ಯ ಸಿದ್ಧಪಡಿಸಿ ಹೊರತುಪಡಿಸಿ ಡ್ಯೂಟಿ. ಪಟ್ಟಿ 2 ಅಲ್ಲಿ ಕೇಂದ್ರ ಸರ್ಕಾರ ವಸೂಲಿ ಮಾಡುತ್ತೆ ಮತ್ತು ರಾಜ್ಯ ಕೆಲವು ಭಾಗವನ್ನ ಅಂತದ್ದು, ಕೆಲವು ಸಂದರ್ಭದಲ್ಲಿ 50 ಕೇಂದ್ರ, ಇನ್ನು 50% ಸರ್ಕಾರ ಕೊಡುತ್ತೆ. ಸೊ ಕೇಂದ್ರ ಸರ್ಕಾರ ಯಾವುದೇ ಭಾಗವನ್ನ ಕೊಡುತ್ತೆ, ಕೆಲವು ಸಂದರ್ಭದಲ್ಲಿ ಪೂರ್ಣವಾಗಿ ರಾಜ್ಯ ಸರ್ಕಾರಕ್ಕೆ. ಯಾವ ಕರೆಕ್ಟ್ ಆಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಗಮನಿಸಬಹುದು, ಇದಕ್ಕೆ ಇಲ್ಲಿ 4 ಆಯ್ಕೆಗಳಿದೆ, 1, 2, 3, 4. ಅದರಲ್ಲಿ ಹೊಂದಿಸಿ ಈ 4 ಆಯ್ಕೆಗಳನ್ನ ನೀಡಲಾಗಿರುತ್ತೆ. ಯಾವುದು ಸರಿಯಾಗಿರ್ತಕ್ಕಂಥದ್ದು ಅಂತೇಳಿ ನಾವು ನೋಡ್ಬೇಕಾಗತ್ತೆ. ಇಲ್ಲಿ ಸ್ಟಾಂಪ್ಸ್ ಕೇಂದ್ರ ಸರ್ಕಾರ ಆಗ್ತಕ್ಕಂಥ ತೆರಿಗೆ, ಆದ್ರೆ ಸಂಗ್ರಹಿಸಿ ವೆಚ್ಚವನ್ನ ಇಲ್ಲಿ ಇದು ಕೃಷಿ ಭೂಮಿ ಉಳಿದ ಆಸ್ತಿಯ ಉತ್ತರ ಒಂದು ಪಾಯಿಂಟ್ ಬಿಗೆ ಈ ಎರಡನೇ ಆಯ್ಕೆ ಕರೆಕ್ಟ್ ಆಗಿರುತ್ತೆ. ಮೂರನೇದು ಕಾರ್ಪೊರೇಷನ್ ತೆರಿಗೆ ಮತ್ತು ಕೃಷಿ ವರಮಾನದ ಮೇಲಿನ ತೆರಿಗೆ, ಇವುಗಳನ್ನ ಹೊರತುಪಡಿಸಿ ಇತರ ಆದಾಯದ ಮೇಲಿನ ತೆರಿಗೆ ಅಂತ ಇದೆ. ಇಲ್ಲಿ ಕೇಂದ್ರ ಸರ್ಕಾರದ ವಿಧಿಸಲಾದ ಮತ್ತು ಸಂಗ್ರಹಿಸಲಾದ ತೆರಿಗೆಗಳು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಮಧ್ಯೆ ಹಂಚಿಕೆಯನ್ನ ಮಾಡುತ್ತೆ. ಹಾಗೆ ನಾಲ್ಕನೇದು ಎಕ್ಸೈಸ್ ಡ್ಯೂಟಿ. ಎಕ್ಸೈಸ್ ಡ್ಯೂಟಿಯನ್ನ ಕೇಂದ್ರ ಸರ್ಕಾರ ವಿಧಿಸಲಾಗುತ್ತೆ, ಸಂಗ್ರಹಿಸಲ್ಪಟ್ಟಂತಹ ತೆರಿಗೆಗಳು, ಆದ್ರೆ ಅವುಗಳನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ತೆರಿಗೆಯನ್ನ ಹಂಚಿಕೆ ಮಾಡಬಹುದು. ಹಾಗಾಗಿ ಆಯ್ಕೆ 1 ಸರಿಯಾಗಿರುವಂತದ್ದು. ಇನ್ನು ಎರಡನೇ ಪ್ರಶ್ನೆ, ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ವಿದ್ಯಾರ್ಥಿಗಳಿಗಾಗಿ ಅಂಬೇಡ್ಕರ್ ಬೋಧನೆಗಳ ಕುರಿತು ಕಿರು ಹೊತ್ತಿಗೆಯನ್ನ ಬಿಡುಗಡೆ ಮಾಡಿದೆ ಅಂತಕ್ಕಂಥದ್ದು. ಇದು 2020ರಲ್ಲಿ ಈ ದೆಹಲಿಯ ಸರ್ಕಾರ ಅಥವಾ ಕೇಂದ್ರಾಡಳಿತ ಪ್ರದೇಶ ಅಂತ ಕರೆಯಲಾಗುತ್ತೆ. ಸೊ ದೆಹಲಿಯಲ್ಲೂ ಕೂಡ ಸರ್ಕಾರ ಇದೆ. ಅಲ್ಲಿ ಈ ಒಂದು ಅಂಬೇಡ್ಕರ್ ಬೋಧನೆಗಳ ಕಿರು ಹೊತ್ತಿಗೆಯನ್ನ ಬಿಡುಗಡೆ ಮಾಡಲಾಯಿತು. ಕೇಮ್ ಟೆರೆಸಸ್ ನಿಕ್ಷೇಪ ಅಥವಾ ಸಂಚಯನದಿಂದ ಆಗಿರುತ್ತೆ. ರೂಪಾಂತರವಾಗುವಂತ ಒಂದು ಸಂಬಂಧಪಟ್ಟ ಹಿಮನದಿ, ಅಲ್ಪೈನ್ ಹಿಮನದಿ, ಹಿಮನದಿ ಸೆಳೆತದಿಂದ ಮತ್ತು ಕಣಿವೆ ಹಿಮನದಿ ಅಂತಕ್ಕಂಥದ್ದು. ಇದು ಕೇಮ್ ಟೆರೆಸಸ್ ಅಂತಕ್ಕಂಥ ಒಂದು ಭೌಗೋಳಿಕ ಸ್ವರೂಪ ಯಾವ ಪ್ರಕಾರದ ಹಿಮನದಿ ಆಗುತ್ತೆ ಕೇಳಲಾಗಿರುತ್ತೆ. ಸೊ ಇಲ್ಲಿ ಈ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದ್ರೆ ಆಯ್ಕೆ 4 ಏನಿದೆಯಲ್ಲ ಕಣಿವೆ ಹಿಮನದಿ, ಅದು ಸರಿಯಾಗಿರ್ತಕ್ಕಂಥ ಉತ್ತರ. ಇದು ಹಿಮನದಿಗಳಿಂದ ಕರಗ, ಅಂದ್ರೆ ಹಿಮದಿಂದ ಕರಗ್ತಕ್ಕ ನೀರಿನಿಂದ ಈ ರೀತಿ ಟೆರೆಸಸ್ ಅಂತಕ್ಕಂಥ ಒಂದು ಸ್ವರೂಪ ರೂಪ. ಹಾಗೆ ನಾಲ್ಕನೇದು, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ನಾಯನಾರ್ಗಳಿಗೆ ಸಂಬಂಧಪಟ್ಟಂತೆ ಸರಿಯಾಗಿ? ಸೊ ಇಲ್ಲಿ ನಯನಾರ್ಗಳು ಮತ್ತು ಆಳ್ವಾರರು ಅಂತಕ್ಕಂಥ ಎರಡು ಪಂಥದವರು ತಮಿಳುನಾಡಿನಲ್ಲಿ 5 ಮತ್ತು 6ನೇ ಶತಮಾನದಿಂದ ಸಕ್ರಿಯರಾಗಿದ್ರು, 5ರಿಂದ ಸುಮಾರು 10ನೇ ಶತಮಾನದವರೆಗೆ. ಸೊ ಇಂಥ ಎರಡು ಪಂಗಡಗಳು ಅಲ್ಲಿ ಸಕ್ರಿಯವಾಗಿದ್ದು, ನಾಯನಾರರು ಅಂತಂದ್ರೆ ಇವರು ಶಿವನ ಕುರಿತು ಭಕ್ತಿಯನ್ನ ಹೊಂದಿರತಕ್ಕಂಥವ್ರು, ಆಳ್ವಾರರು ಅಂತರು ಅವರು ವೈಷ್ಣವ ಅಥವಾ ವಿಷ್ಣುವಿನ ಕುರಿತು ಭಕ್ತಿಯನ್ನ ಹೊಂದಿರತಕ್ಕಂಥವ್ರು. ಇದನ್ನ ವಿಷ್ಣು ಪಂಥ ಮತ್ತು ಶಿವನ ಪಂಥ ಅಂತನೂ ಕೂಡ ಕರೀಬಹುದು. ಇಲ್ಲಿ 4 ಆಯ್ಕೆಗಳಿದೆ, ನೀವು ನೋಡ್ಬೋದು. ಸಂಗಮ ಕವಿಗಳಾಗಿದ್ರು ಅಂತ ಇದೆ. ನಾನು ಆಗ್ಲೇ ಹೇಳ್ದಂಗೆ ಸೊ ಈ ನಾಯನಾರರುಗಳು 5ರಿಂದ 10ನೇ ಶತಮಾನದವರೆಗಿರ್ತಕ್ಕಂಥವ್ರು. ಅವರು ಸಂಗಮ ಕವಿಗಳಾಗಿರಲಿಲ್ಲ, ಯಾಕಂದ್ರೆ ಸಂಗಮ ವಂಶ 36ರಲ್ಲಿ ವಿಜಯನಗರ ಎಂಪೈರ್ ಅಲ್ಲಿ. ಹಾಗಾಗಿ ಸಂಬಂಧಪಟ್ಟ ಸರಿಯಾಗಿದೆ. ಹಾಗೆ ಭಕ್ತಿಯ ಕಾವ್ಯವನ್ನ ರಚನೆ ಮಾಡಿದ್ರು, ಅದು ಕೂಡ ಕರೆಕ್ಟ್ ಇದೆ. ಆಮೇಲೆ ಪುರಾತನರು ಎಂದು ಕರೆಯಲ್ಪಡುವಂತ ಅವರು 64 ಸಂಖ್ಯೆಯಲ್ಲಿ ಇದೆ. ಸೊ ಇದು ರಾಂಗ್ ಇದೆ, ಯಾಕಂದ್ರೆ ಅವರು ಇದ್ದಂತ ಸಂಖ್ಯೆ ಬಂದ್ಬಿಟ್ಟು 63. ಹಾಗಾಗಿ ಸೊ ಇಲ್ಲಿ ರೈಟ್ ಇದೆ, ಸಿ ರೈಟ್ ಇದೆ. ಆಯ್ಕೆ ನಾವು ಡಿ, ಬಿ ಮತ್ತು ಸಿ ಏನಿದೆಯಲ್ಲ ಇದನ್ನ ಸರಿಯಾಗಿರ್ತಕ್ಕಂಥ ಆನ್ಸರ್ ಅಂತ ಕರಿತೀವಿ. ಹಾಗೆ ಅಮೆರಿಕ ರಾಷ್ಟ್ರೀಯ ವಿಜ್ಞಾನ ಪ್ರತಿಷ್ಠಾನಕ್ಕೆ ಈ ಕೆಳಗಿನವರಲ್ಲಿ ಯಾರು ಇತ್ತೀಚೆಗೆ ನಿರ್ದೇಶಕರಾಗಿ ನೇಮಕ ಆಗಿದ್ರು? 2020ರಲ್ಲಿ ಸೇತುರಾಮನ್ ಪಂಚನಾಥನ್ ಅಂತಕ್ಕಂಥ ಭಾರತೀಯ ವ್ಯಕ್ತಿ. ಸೊ ಈ ಅಮೆರಿಕ ರಾಷ್ಟ್ರೀಯ ವಿಜ್ಞಾನ ಪ್ರತಿಷ್ಠಾನದ ಡೈರೆಕ್ಟರ್ ಆಗಿ ರಿಕ್ರೂಟ್ಮೆಂಟ್ ಆಗ್ತಾ ಅಪಾಯಿಂಟ್ಮೆಂಟ್ ಆಗ್ತಾರೆ. ಸೊ ಇನ್ನು ಆರನೆಯ ಪ್ರಶ್ನೆಯನ್ನ ನೀವು ನೋಡಬಹುದು. ಇಲ್ಲಿ ಹೇಳಿಕೆಗಳನ್ನ ಪರಿಗಣಿಸಿ ಮೂರು ಕಾರ್ಪೊರೇಷನ್ ತೆರಿಗೆಯನ್ನ ನೋಂದಾಯಿತ ಮತ್ತು ನೋಂದಾಯಿಸದ ಎರಡು ಕಂಪನಿಗಳು ಮತ್ತು ನಿಗಮಗಳ ಆದಾಯದ ಮೇಲೆ ವಿಧಿಸಲಾಗುತ್ತೆ, ಎ ಇದೆ. ಬಿ ಕಾರ್ಪೊರೇಷನ್ ಕುಟುಂಬಗಳ ಆದಾಯದ ಮೇಲೆ ವಿಧಿಸಲಾಗುತ್ತೆ ಅಂತಕ್ಕಂಥದ್ದು. ಸಿ ಕಾರ್ಪೊರೇಷನ್ ತೆರಿಗೆಯನ್ನ ಕೇವಲ ನೋಂದಾಯಿತ ಕಂಪನಿ ನಿಗಮಗಳ ಆದಾಯದ ಮೇಲೆ ಮಾತ್ರ ವಿಧಿಸಲಾಗುತ್ತೆ ಅಂತಕ್ಕಂಥದ್ದು. ಇದರಲ್ಲಿ ಎ ಬಿ ಸರಿ, ಎ ಸಿ ಮಾತ್ರ ಸರಿ, ಬಿ ಮಾತ್ರ ಸರಿ, ಮೇಲಿನ ಎಲ್ಲವೂ ಸರಿ ಅಂತಕ್ಕಂಥ ನಾಲ್ಕು ಆಯ್ಕೆಗಳು ಇರುವಂತದ್ದು. ಅದ್ರ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಕರೆಕ್ಟ್ ಇರ್ತಕ್ಕಂಥ ಉತ್ತರ ಅಂತೇಳಿ ನಾವು ಮಾಡ್ಬೇಕಾಗತ್ತೆ. ಇಲ್ಲಿ ಬಿ ಸಿ ಮಾತ್ರ ಸರಿ ಇದೆ ಅಂತಕ್ಕಂಥದ್ದು ನಾವು ನೋಡಬಹುದು. ಕಾರ್ಪೊರೇಷನ್ ತೆರಿಗೆಯನ್ನ ವ್ಯಕ್ತಿಗಳು ಮತ್ತು ಹಿಂದೂ ಅವಿಭಕ್ತ ಕುಟುಂಬಗಳ ಆದಾಯದ ಮೇಲೆ ವಿಧಿಸಲಾಗುತ್ತದೆ ಅಂತಕ್ಕಂಥದ್ದು. ಸೊ ಇದು ಮಾತ್ರ ಅಂತ ಇದೆ. ಇನ್ನು ಇಥಿಯೋಪಿಯಾ ದೇಶವು ಇತ್ತೀಚೆಗೆ ಉಡಾವಣೆ ಮಾಡಿದ ಪ್ರಥಮ ಉಪಗ್ರಹ ಹೆಸರು ಏನು ಅಂತೇಳಿ ಸ್ನೇಹಿತರೆ ಈ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾರೆ. ಇದು 2020ರ ಪ್ರಶ್ನೆ. ಆದ್ರೂ ಕೂಡ ಇತ್ತೀಚೆಗೆ ಯಾವ್ದಾದ್ರು ಅತ್ಯಂತ ಪ್ರಮುಖ ಘಟನಾವಳಿಗಳು ಇತ್ತು ಅಂದ್ರೆ ಅವನ್ನ ಓದ್ಕೋಬಹುದು. ಇಲ್ಲಿ ಇಥಿಯೋಪಿಯಾ ಕಂಟ್ರಿಯ ಕುರಿತು ಕೇಳಲಾಗಿದೆ. ಏಳನೇದು ETRSS 2000 country ಉಡಾವಣೆ ಮಾಡಿರ್ತಕ್ಕಂಥ ಮೊದಲ ಉಪಗ್ರಹದ ಹೆಸರು ಪದರವನ್ನ ಜಿಯೋಗ್ರಫಿಕಲ್ ಬೇಸಿಕ್ ಥಿಂಗ್ಸ್ ಗೊತ್ತಿರಬೇಕಾಗತ್ತೆ. ಎಂಟನೆಯ ಪ್ರಶ್ನೆಗೆ ನಾಲೆಡ್ಸ್ ಅಂತ ಕರೆಯಲಾಗುತ್ತೆ. ಭೂಮಿಯ ಮೇಲ್ಭಾಗದಲ್ಲಿ ಘನೀಕರಣಗೊಂಡಿರ್ತಕ್ಕಂಥದ್ದು ಹೆಪ್ಪುಗಟ್ಟಿರ್ತಕ್ಕಂಥ ನೀರಿನ ಪದರ, ಅದ್ರ ಮೇಲೆ ನೀವು ನಡಿಬೋದು, ಕೆಳಗೆ ನೀರಿರುತ್ತೆ, ಮೇಲ್ಗಡೆ ಮಾತ್ರ ಮಂಜುಗಡ್ಡೆ. ಸೊ ಅಂತ ಭಾಗವನ್ನ ನಾಲೆಡ್ಸ್ ಅಂತ ಕರೀತಾರೆ. ಸೊ ಈ ನಾಲೆಡ್ಸ್ಗಳು ನಾವು ಈ ನಾರ್ತ್ ಅಟ್ಲಾಂಟಿಕ್ ಕಂಟ್ರೀಸ್ಗಳಲ್ಲಿ ಅಥವಾ ಕೋಸ್ಟಲ್ ಕಂಟ್ರೀಸ್ಗಳಲ್ಲಿ ನೋಡಬಹುದು.
ಭಾರತೀಯ ನಾಣ್ಯಶಾಸ್ತ್ರ ಇತಿಹಾಸದಲ್ಲಿ ಪಂಚ್ ಮಾರ್ಕ್ ಕಾಯಿನ್ಸ್ ಅಂತ ಅದಕ್ಕೆ ವಿಶಿಷ್ಟ ಸ್ಥಾನ ಇದೆ. ಇದಕ್ಕೆ ಅಪ್ಲಿಕೇಬಲ್ ಆಗುವಂತೆ ಯಾವ ಹೇಳಿಕೆಗಳು ಸತ್ಯವಾಗಿದೆ ಅಂತ ಇದೆ. ಅವು ಭಾರತದ ಅತ್ಯಂತ ಪ್ರಾಚೀನ ನಾಣ್ಯಗಳು, ಯಾಕಂದ್ರೆ ಮೌರ್ಯರ ಕಾಲಕ್ಕೆ ಸಂಬಂಧಪಟ್ಟಿದ್ದು. ಹಾಗೆ ಇಲ್ಲಿ ದಕ್ಷಿಣ ಭಾರತ ಚಲಾವಣೆಯಲ್ಲಿ ಇರಲಿಲ್ಲ ಅನ್ನುವಂತ, ಸೊ ಇಲ್ಲಿ ರಾಂಗ್ ಅಂತಂದ್ರೆ ಚಲಾವಣೆಯಲ್ಲಿ ಇತ್ತು ಅಂತಕ್ಕಂಥದ್ದು ನಾವು ನೋಡಬಹುದು. ಯಾಕೆಂದ್ರೆ ಮೌರ್ಯರು ದಕ್ಷಿಣ ಭಾರತದ ಮೇಲೂ ಕೂಡ ತಮ್ಮ ಪ್ರಭಾವವನ್ನ ಬೀರಿದ್ರು. ನಾವು ಈ ನಾಣ್ಯಗಳ ಒಂದು ಅಥವಾ ಎರಡು ಮಗ್ಗುಲಗಳಲ್ಲೂ ಚಿಹ್ನೆಗಳನ್ನ ಗುರುತಿಸಬಹುದು ಅಂತಕ್ಕಂಥದ್ದಿದೆ. ಈ ನಾಣ್ಯಗಳು ಬೆಳ್ಳಿಯಲ್ಲಿ ಮಾತ್ರ ದೊರೆಯುತ್ತವೆ ಕೂಡ ಇದೆ. ಸೊ ಇದಕ್ಕೆ ನಾವು ಎ ಮತ್ತು ಸಿ ಅಂದ್ರೆ ಎ ಮತ್ತು ಸಿ ಮಾತ್ರ ರೈಟ್ ಆಗಿರುತ್ತೆ. ಸೊ ಇಲ್ಲಿ ದಕ್ಷಿಣ ಭಾರತದಲ್ಲಿ ಚಲಾವಣೆಯಲ್ಲಿ ಇಲ್ಲ, ಇದು ರಾಂಗ್ ಆಗುತ್ತೆ, ಇತ್ತು. ಎ ಮತ್ತು ಸಿ ಮಾತ್ರ ರೈಟ್ ಆಗುತ್ತೆ, ಬಿ ಮತ್ತು ಡಿ ರಾಂಗ್ ಆಗುತ್ತೆ. ಹಾಗಾಗಿ ನಾವು ಆಯ್ಕೆ ಎ ಮತ್ತು ಸಿ ಅನ್ನುವಂಥದ್ದನ್ನ ಗುರುತು ಮಾಡಿ. ಇನ್ನು 10ನೇ ಪ್ರಶ್ನೆ, ಗಾಲಪಗೋಸ್ ದ್ವೀಪಗಳಲ್ಲಿ ಯಾವ ದೇಶವು ಇತ್ತೀಚೆಗೆ ಅಂದ್ರೆ ಎಮರ್ಜೆನ್ಸಿಯನ್ನ ಘೋಷಣೆ ಮಾಡ್ತು ಅಂತೇಳಿ ಎಕ್ವೆಡಾರ್ ಘೋಷಣೆ ಮಾಡಿತ್ತು. ಇನ್ನು ನಿರ್ಭಯ ಸಾಮೂಹಿಕ ಅತ್ಯಾಚಾರ ಮತ್ತು ಕೊಲೆ ಭಾರತದ ರಾಷ್ಟ್ರಪತಿಯವರಿಗೆ ಸಲ್ಲಿಸಿದ್ದ ಕ್ಷಮಾದಾನ ಅರ್ಜಿಯನ್ನ ರಾಷ್ಟ್ರಪತಿಯವರು ಶಿಕ್ಷೆ ಅಂದ್ರೆ ಮರಣದ ಸಂವಿಧಾನಾತ್ಮಕ ಉಪಬಂಧವನ್ನು ಉಪಯೋಗಿಸಿ ಅನುಚ್ಛೇದದ ಅನುಸಾರ ತಿರಸ್ಕಾರ ಮಾಡಿದ ಪ್ರಕರಣ ಇಲ್ಲಿ ಸಂವಿಧಾನದ ಒಂದು ಅನುಚ್ಛೇದವನ್ನ ಕೇಳಲ 22 ಮರಣದಂಡನೆ ಶಿಕ್ಷೆಯನ್ನ ಕೊಡ್ಲಿಕ್ಕೆ ರಾಷ್ಟ್ರಪತಿಯವರಿಗೆ ಅಧಿಕಾರ ಇರುತ್ತೆ. ಹಾಗಾಗಿ ತಮ್ಮ ಅಧಿಕಾರವನ್ನ ಬಳಸಿಕೊಂಡು ಮರಣದಂಡನೆ ಶಿಕ್ಷೆಯನ್ನ ಕೊಡಲಾಗುತ್ತೆ 2020ರಲ್ಲಿ. ಕೆಲಸ ಮಾಡಲು ಸಮರ್ಥವಾಗಿರುವ ಮತ್ತು ಬಯಸುವ ಎಲ್ಲರಿಗೂ ಸೃಷ್ಟಿಸುವಾಗ ಉತ್ಪಾದಕ ಸಾಮರ್ಥ್ಯದ ಸಂಬಂಧವುಳ್ಳ ಇಲ್ಲಿ ಡೆಫಿನೇಷನ್ ಭಾರತೀಯ ಸಂವಿಧಾನವನ್ನ ಅರೆ ಒಕ್ಕೂಟ ಎಂದು ವರ್ಣಿಸಿದವರು ಯೂನಿಯನ್ ಅಂತ ಹೇಳಿ ವರ್ಣಿಸಿದವರು ಅವರು. ಈ ರೀತಿಯಾಗಿ ಅರೆ ಒಕ್ಕೂಟ ಕಂಟ್ರಿ ಅಂತೇಳಿ ದೇಶವನ್ನ ಅಥವಾ ನಮ್ಮ ಭಾರತ ಸಂವಿಧಾನವನ್ನ ವರ್ಣಿಸ್.
ಡ್ಯಾಶ್ ಸ್ಥಾನದಲ್ಲಿದೆ ಅಂತಕ್ಕಂಥದ್ದು. ಸೊ ಇಲ್ಲಿ ಐದನೇ ಸ್ಥಾನದಲ್ಲಿ ಇದೆ. ಹಾಗೆ ಜೆಲಿನ್ಸ್ ರವರ ಮುಂದುವರಿ ಸಿದ್ಧಾಂತ, the migration transition theory, dash ಆಧಾರದ ಮೇಲೆ ಇದೆ ಅಂತಕ್ಕಂಥದ್ದು. ಜನಸಂಖ್ಯಾ ಶಾಸ್ತ್ರದ ಸಂಕ್ರಮಣ ಮಾದರಿ, ಟ್ರಾನ್ಸಿಷನ್ ಮಾಡೆಲ್, ವೆಬರ್ಸ್ನ ಲೀಸ್ಟ್ ಕಾಸ್ಟ್ ಥಿಯೋರಿ, ಥಿಯೋರಿ, ಮ್ಯಾಕಿಂಡರ್ನ ಹಾರ್ಟ್ಲ್ಯಾಂಡ್ ಥಿಯೋರಿ. ಒಂದೊಂದು ಸಿದ್ಧಾಂತ ಒಂದೊಂದು ಜನಸಂಖ್ಯೆ ಅಥವಾ ಮೈಗ್ರೇಷನ್ ಸಂಬಂಧಪಟ್ಟ ಕೊಡುತ್ತೆ. ಸೊ ಇಲ್ಲಿ ಜೆಲಿನ್ಸ್ಕಿ ಮುಂದುವರಿಸಲ್ಪಟ್ಟಿರ್ತಕ್ಕಂಥ, ಅವರಿಂದ ಮಂಡಿಸಲ್ಪಟ್ಟಿರ್ತಕ್ಕಂಥ ಈ ಮೈಗ್ರೇಷನ್ ಟ್ರಾನ್ಸಿಷನ್ ಥಿಯೋರಿ ಜನಸಂಖ್ಯಾ ಶಾಸ್ತ್ರ ಸಂಕ್ರಮಣ ಕರಿತೀವಿ ನಾವು, ಡೆಮೋಗ್ರಾಫಿಕ್ ಟ್ರಾನ್ಸಿಷನ್ ಮಾಡೆಲ್ ಅಂತ ಕರಿತೀವಿ. 15ಕ್ಕೆ ಆಯ್ಕೆ 1 ರೈಟ್ ಆನ್ಸರ್. ಸೊ ಇದಿಷ್ಟು 15 ಪ್ರಶ್ನೆ ಮಾಡಿದ್ದೇನೆ. ಹಾಗೆ ನಿರಂತರವಾಗಿ ನಾನು ಈ KAS ಪರೀಕ್ಷೆ ಮತ್ತು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತೆ.